ಅಕ್ಕ, ಆಂಟಿ, ಅಜ್ಜಿ, ಮನೇಲಿ ಯಾರಿದ್ದೀರಿ?
ಏನಪ್ಪ?
ಓ ಅಜ್ಜಿ ನಮಸ್ಕಾರ.
ಯಾರಜ್ಜಿ ಹಲ್ಲುದ್ರೋಗುತ್ತೆ?
ಓ ಸಾರಿ ಆಂಟಿ, ಗೊತ್ತಾಗಲಿಲ್ಲ. ನಮಸ್ಕಾರ ಆಂಟಿ.
ಹಾಂ ಹೇಳು, ಏನು ಸಮಾಚಾರ?
ಆಂಟಿ, ನನಗೆ ಒಂದು ಬಾಡಿಗೆ ಮನೆ ಬೇಕಾಗಿತ್ತಲ್ಲ.
ಬಾಡಿಗೆ ಮನೆನಾ? ಮದುವೆ ಆಗಿದೆಯಾ?
ಹಾಂ ಆಗಿದ್ದೀನಿ.
ನಿನ್ನ ಹೆಂಡತಿ?
ಅಯ್ಯೋ ಅದಾ, ನನ್ನ ಮದುವೆ ಆಗಿದೆ ಆಂಟಿ. ನನ್ನ ಹೆಂಡತಿ ಮಿಲ್ಟ್ರಿಲಿ ಕೆಲಸ ಮಾಡ್ತಾಳೆ.
ಹಾಂ, ಮಿಲ್ಟ್ರಿಲ್ಲ? ಮಿಲ್ಟ್ರಿಲಿ ಏನು ಕೆಲಸ ಮಾಡ್ತಾಳೆ?
ಮಿಲ್ಟ್ರಿಲಿ ಮಾಮೂಲಿ ಸೈನಿಕರಿಗೆಲ್ಲ ಟ್ರೀಟ್ಮೆಂಟ್ ಕೊಡೋದು, ನರ್ಸ್ ಆಗಿದ್ದಾಳೆ.
ಓ ನರ್ಸಾ? ಓ ಬಿಡಪ್ಪ ಬಿಡು, ಒಳ್ಳೆ ಸಂಪ್ರದಾಯಸ್ಥ ಕುಟುಂಬದಿಂದನೇ ಬಂದಿದೀಯ ನೋಡು. ನಮ್ಗೆ ಬೇಕಾಗಿರೋದು ಬೇಕಾದ್ರೆ ಸಮ್ ಬಾಡಿಗೆ ಒಂದು ರೂಪಾಯಿ ಕಮ್ಮಿ ಆದರೂ ಇಸ್ಕೊತೀನಿ, ಆದರೆ ಸಂಪ್ರದಾಯಸ್ಥರ ಕುಟುಂಬದಿಂದ ಬರಬೇಕು. ಹ್ಞೂ, ನೀನು ಸೈನಿಕರು ಪೈನಿಕರು ಅಂತೀಯೇ, ಒಳ್ಳೆ ಸಂಪ್ರದಾಯಸ್ಥ ಕುಟುಂಬನೇ. ನೀನು ಎತ್ತಿ ಎಷ್ಟು ದಿವ್ಸಕ್ಕೊಂದ್ಸತಿ ಬಂದಳು?
ಎರಡು ವರ್ಷಕ್ಕೊಂದ್ಸತಿ ಬರೋದು.
ಓ, ಎರಡು ವರ್ಷಕ್ಕೊಂದ್ಸತಿ ಬಂದಳ? ಸರಿ ಸರಿ ಕಣಪ್ಪ. ನೋಡು, ಇದ್ರ ಮೇಲೆ ತಾರಸಿ ಮೇಲೆ ಒಂದು ರೂಮ್ ಅದೇ, ಅಡ್ಜಸ್ಟ್ ಮಾಡ್ಕೊಂಡಿಯಾ? ಒಬ್ಬನೇ ಇರೋದಲ್ವಾ?
ಹಾಂ, ಒಬ್ಬನೇ ಒಬ್ಬನೇ.
ಸರಿ ಕಣಪ್ಪ, ನೋಡು ಅಡ್ಜಸ್ಟ್ ಮಾಡ್ಕೋ. ಆಮೇಲೆ ಏನಾದ್ರು ಬೇಕಾದರೆ ಇನ್ನೊಂದು ಪಕ್ಕದಲ್ಲಿ ಒಬ್ಬರು ಬಾಡಿಗೆ ಬಂದವ್ರೆ, ಅವ್ರು ಬೇಕಾದ್ರೆ ಖಾಲಿ ಮಾಡಿದೆ ಆಮೇಲೆ ಬೇಕಾದ್ರೆ ಬಂದು ಸೇರ್ಕೊಳ್ಳಿವೆ, ಆಯಿತಾ?
ಸರಿ ಆಂಟಿ, ಆಯಿತು.
ನಮಗೆ ಸಂಪ್ರದಾಯ ಭಾಳ ಮುಖ್ಯ. ನಮ್ಮ ಮನೇಲಿ ಯಾರು ಬಾಡಿಗೆಗಿದ್ರು ನಾನು ಸಂಪ್ರದಾಯಸ್ಥರು ನೋಡೇ ಸೇರ್ಸ್ಕೊಳ್ಳೋದು. ಈಗ ನೆನ್ನೆ ತಾನೇ ಒಬ್ರು ಬಾಡಿಗೆ ಬಂದವ್ರೆ, ಅವ್ರ ಯಜಮಾನ್ರುವೇ ಮಿಲ್ಟ್ರಿಲಿ ಇರೋದಂತೆ. ಆ ಹುಡುಗಿ ಸಂಪ್ರದಾಯಸ್ಥರು ಕುಟುಂಬದಿಂದ ಬಂದಿರೋದು, ಅದಕ್ಕೆ ಅವ್ರಿಗೂ ಬಾಡಿಗೆ ಕೊಟ್ಟಿನಿ. ಈಗ ನಿಮಗೂ ಕೊಡ್ತೇವೆ, ನೀನು ಅಷ್ಟೇ ಭಾಳ ಶಿಸ್ತಾಗಿರ್ಬೇಕು. ಆ ಕಡೆ ಈ ಕಡೆ ಎಲ್ಲೂ ನೋಡಂಗಿಲ್ಲ. ನಿನ್ನ ಕೆಲಸ ಎಷ್ಟು ಅಷ್ಟು ಮುಗಿಸ್ಕೊಂಡು ಮನೆಗೆ ಬಂದು ಸೇರ್ಕೋಬೇಕು, ಆಯಿತಾ?
ಆಮೇಲೆ ಆಂಟಿ ಇನ್ನೊಂದು ಇಂಪಾರ್ಟೆಂಟ್ ವಿಷಯ, ನಾನು ಸ್ವಲ್ಪ ಲೇಟಾಗಿ ಬಂದಾಗ ನೀವು ಒಳಗಡೆ ಬಿಡ್ತೀರಲ್ವಾ?
ನೋಡು, ನಾನು ಎಲ್ಲರಿಗೂ ಬಾಡಿಗೆ ಕೊಟ್ಟಿರೋದು ಸಂಪ್ರದಾಯಸ್ಥರಿಗೆ, ಅದರಿಂದ ನೀನು ಏನಿದ್ರು ಬೇಗನೆ ಬರಬೇಕು, ಎಂಟು ಗಂಟೆಗೆಲ್ಲ ಮನೇಲಿರಬೇಕು, ಸರಿಯಾ?
ಹಾಂ ಸರಿ ಆಂಟಿ, ಆಯಿತು, ಹಾಗೆ ಮಾಡೋಣ.
ಸರಿ, ಈಗ ವಿಚಾರಕ್ಕೆ ಬರೋದ ನೋಡಪ್ಪ. ಅಡ್ವಾನ್ಸು ಐವತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಡಲೇಬೇಕು.
ಅಯ್ಯೋ ಆಂಟಿ, ಅಷ್ಟೊಂದ ತುಂಬ ಜಾಸ್ತಿ ಆಯಿತು. ಇರೋನು ಒಬ್ಬನೇ, ಸಿಂಗಲ್ ರೂಮ್ಗೆ ಐವತ್ತು ಸಾವಿರ ಅಡ್ವಾನ್ಸಾ? ಇದೇನು ಹಿಂಗೆ ಹೇಳ್ತಾ ಇದ್ದೀರಾ? ನನಗೇನು ನಾನೇನು ರೂಮ್ ತಗೊಳ್ತಾ ಇದ್ದೀನಾ?
ರೂಮ್ ಅಂದರೆ ಏನು ಚಿಕ್ಕದಾಗೊಂದು ರೂಮ್ ಇಲ್ಲ ಕಣಪ್ಪ, ಅಡುಗೆ ಮನೆ ಅದೇ, ಒಂದು ಬೆಡ್ರೂಮ್ ಅದೇ, ಒಂದು ಹಾಲ್ ಅದೇ, ಒಂದು ಬಾತ್ರೂಮ್ ಅದೇ, ಅಟ್ಯಾಚ್ ಬಾತ್ರೂಮು. ಇನ್ನೇನಾಗಬೇಕು ನಿನಗೆ? ಐವತ್ತು ಸಾವಿರ ಅಡ್ವಾನ್ಸ್ ಕೊಡಬೇಕು, ಸರಿಯಾ? ಬೇಕಾದ್ರೆ ಅಡ್ವಾನ್ಸ್ ಕಮ್ಮಿ ಕೊಟ್ಟರುವೆ ಬಾಡಿಗೆ ಅಂತವೇ ನೀನು ಹೆಚ್ಚಾಗಿ ಕೊಡಲೇಬೇಕಾಯ್ತದೆ.
ಆಂಟಿ ಬಾಡಿಗೆ ಎಷ್ಟು?
ನಾಲ್ಕೂವರೆ ಸಾವಿರ.
ಅಯ್ಯೋ, ಒಂದು ರೂಮ್ಗೆ ನಾಲ್ಕುವರೆ ಸಾವಿರ ಜಾಸ್ತಿ ಆಯಿತು ಆಂಟಿ. ದಯವಿಟ್ಟು ಅಷ್ಟೊಂದು ಬೇಡ, ಒಂದು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಆಂಟಿ. ನಾನು ಸಂಪ್ರದಾಯಸ್ಥ ಕುಟುಂಬದಿಂದ ಬಂದಿರೋನಲ್ವಾ, ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಸಂಪ್ರದಾಯ ಕುಟುಂಬದಿಂದ ಬಂದಿರೋದಕ್ಕೆ ನೀನು ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರೋದು, ಇಲ್ಲಾಂದ್ರೆ ಗೇಟಿಂದ ಆಚೆ ಓಡ್ಸೋನು ಅಲ್ಲಿಂದ ಒದ್ದಿ, ಸರಿಯಾ? ನೋಡಪ್ಪ, ನಾಲ್ಕು ಸಾವಿರ ಬಾಡಿಗೆ ಕೊಡು, ಆಮೇಲಿಂದ ಐವತ್ತು ಸಾವಿರ ಅಡ್ವಾನ್ಸ್ ಕೊಟ್ಟು ಇರೋದಿರ ಇರಪ್ಪ.
ಆಂಟಿ ನಾನೊಂದು ಸಲ ಕೊನೆ ಮಾತು ಹೇಳ್ತೀನಿ, ಕೇಳ್ತೀರಾ?
ಅದೇನು ಹೇಳಪ್ಪ?
ಆಂಟಿ ನಿಮಗೂ ಬೇಡ ನಮಗೂ ಬೇಡ, ಒಂದು ನಾಲ್ಕು ಮೂರು ಸಾವಿರ ಬಾಡಿಗೆ ಕೊಡ್ತೀನಿ, ಒಂದು ಮೂವತ್ತು ಸಾವಿರ ಅಡ್ವಾನ್ಸ್ ಕೊಡ್ತೀನಿ ಆಂಟಿ. ದಯವಿಟ್ಟು ನಮಗೆ ಇದೊಂದು ಸತಿ ಅವಕಾಶ ಮಾಡಿಕೊಡಿ ಆಂಟಿ, ನಾವು ಸಂಪ್ರದಾಯಸ್ಥ ಕುಟುಂಬದಿಂದ ಬಂದಿರೋರಲ್ವಾ.
ಸರಿ ಆಯಿತು ಬಿಡು. ಸರಿನಪ್ಪ, ಇವಾಗ ಅಡ್ವಾನ್ಸ್ ತಂದು ಕೊಟ್ಬಿಟ್ಟು ಬಂದು ಸೇರ್ಕೊ. ಹಾಂ ಅಮರೇ, ಯಾರೋ ಮಾತಾಡ್ತಿದ್ರಲ್ಲ ಮೇಡಮ್ ಅವರೇ?
ಸರಿ ಆಂಟಿ, ಆಯಿತು.
ಅದ ಯಾರೋ ಬಾಡಿಗೆಗೆ ಬಂದಿದ್ದಾರೆ. ಅಯ್ಯೋ ಬಾಡಿಗೆಗ ಗಂಡಸು ಹೆಂಗ್ಸ? ಅದ ಗಂಡಸು ಹುಡುಗ. ಅಲ್ಲ ಮೇಡಮ್ ಅವರೇ, ಇದೇನು ಹಿಂಗೆ ಹೇಳ್ತಾ ಇದ್ದೀರಿ ನೀವು? ನಮ್ಮಂಥ ಸಂಪ್ರದಾಯಸ್ಥರು ಇರೋತಕ್ಕೆ ಹುಡುಗರನ್ನ ಹೆಂಗೆ ಬಿಡ್ತಾ ಇದ್ದೀರಿ ನೀವು? ಅಯ್ಯೋ, ಅವರು ಸಂಪ್ರದಾಯಸ್ಥ ಕುಟುಂಬದಿಂದನೇ ಬಂದಿರೋದು, ಅವ್ರ ಮಿಸಸ್ಸು ಮಿಲ್ಟ್ರಿಲಿ ನರ್ಸ್ ಆಗಿದ್ದಾರಂತೆ. ಹೌದಾ, ಸರಿ ಸರಿ, ಹಂಗಾರೆ ಒಳ್ಳೆ ಹುಡುಗಾರ ಸರಿ. ಯಾಕೆಂದ್ರೆ ನನ್ನ ಮಗಳಿಗೆ ಹಂಗೆಲ್ಲ ಆಯ್ಕಿಲ್ಲ, ಹುಡುಗರು ನಳ್ಬಿದ್ರು ಆಯ್ಕಿಲ್ಲ ಅವಳಿಗೆ ಅದಕ್ಕೆ. ಆದ್ರೂ ನಿಮ್ಮ ಹುಡುಗಿ ತುಂಬಾ ಒಳ್ಳೆ ಹುಡುಗಿ ಬಿಡಿ, ಬಹಳ ಖುಷಿ ಆಗುತ್ತೆ ನೋಡಿದ್ರೆ. ಮನೆಯಿಂದ ಹೊರಗಡೆನೆ ಬರಲ್ವಲ್ಲ. ಅಯ್ಯೋ ಮೇಡಮು, ನನ್ನ ಮಗಳು ಊರಲ್ಲಿ ಜೈ ಅನ್ಸ್ಕೊಬಿಟ್ಟಾಳೆ ಕಣ್ ಮೇಡಮು. ಅಯ್ಯೋ ನಾವು ನಿಜ ಸುಮ್ಮನೆ ಅಮ್ಮ ಏನೋ ಕಡಲೇನೋ ಸುಮ್ಮ ಸುಮ್ಮನೆ ಹೇಳೇನೋ ಅಂತ ಅನ್ಕೋಬೋದು ನೀವು. ನಿಜವಾಗ್ಲೂ ಕಣ್ ಮೇಡಮು, ಸುಳ್ಳಂತೂ ಹೇಳಕ್ಕಿಲ್ಲ ನಾನು. ನಾವು ಬೇರೆ ಊರಲ್ಲಿ ಬಾಡಿಗೆಗಿದ್ವಲ್ಲ, ಆ ಊರಿಂದ ಬರ್ಬೇಕಂದ್ರೆ ಇಡೀ ಊರಲ್ಲಿರೋ ಹೆಂಗಸ್ರುಗಳು ಗಂಡಸ್ರುಗಳು ಅಜ್ಜ ತಾತ ಎಲ್ಲವೂ ಜೊತೆಲಿ ಬಂದ್ರು ಹತ್ಕೊಂಡು ಹೋಗ್ಬೇಡಿ ಹೋಗ್ಬೇಡಿ ಊರು ಬಿಟ್ಟು ನೀವು, ಬೇಕಾದ್ರೆ ನಿಮ್ಮ ಬದಲು ನಾವೇ ಬಾಡಿಗೆ ಕಟ್ಕೋತೀವಿ ಅಂತ ಅಂತಿದ್ರು. ಆದ್ರೂ ನಾವು ಅಯ್ಯೋ ಏನು ಒಂದು ದೇವರಲ್ಲಿ ಇರೋದು ಅಂತ ಬಂದ್ಬಿಟ್ಟಕನ್ ಮೇಡಮ್. ಹೌದಾ? ಹ್ಞೂ ಪರವಾಗಿಲ್ಲಪ್ಪ, ನಿಮ್ಮ ಹುಡುಗಿ ನೋಡಿದ್ರೆ ಭಾಳ ಖುಷಿ ಆಗುತ್ತೆ. ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೊಂದು ಒಂದು ಒಳ್ಳೆ ಗುಣ ಇದೆಯಲ್ಲ, ನಮ್ಗಿಂತ ಹುಡುಗಿನೇ ಬೇಕಾಗಿದ್ದು. ಚೆನ್ನಾಗಿರಿ ಮಾತ್ರ, ಇಲ್ಲೆಲ್ಲೂ ಆ ಕಡೆ ಈ ಕಡೆ ಎಲ್ಲೂ ಹೋಗ್ಬಾರ್ದು ಆಯ್ತಾ, ಮನೇಲೇ ಇರಬೇಕು. ಈ ಅಕ್ಕಪಕ್ಕದಲ್ಲಿ ಸರಿಯಿಲ್ಲ ಜನಗಳು, ಅದಕ್ಕೆ ಹೇಳ್ತಾ ಇರೋದು. ನಿಮ್ಮ ಕೆಲಸ ಎಷ್ಟು ಅಷ್ಟು ನೋಡ್ಕೋಬೇಕು, ಮನೆಗೆ ಬರಬೇಕು, ಸರಿನಾ? ಹಾಂ ಸರಿಯಾಗಿದ್ರೆ ಯಾರೇನು ಮಾಡೋರು ಮೇಡಮು, ನಾವು ಕರೆಕ್ಟಾಗಿ ಬಿಗಿಯಾಗಿರ್ಬೇಕು. ಹಿಂಗೊಂತಳಲ್ಲಿ ಅಮ್ಮ ಅಂತ ಅನ್ಕೋಬೇಡಿ ಆಯ್ತಾ. ನಾವು ಕರೆಕ್ಟಾಗಿದ್ರೆ ಯಾರು ಏನು ಮಾಡೋಕ್ಕಾಗಿಲ್ಲ ಮೇಡಮು. ಹೌದೌದು, ನಿಮ್ಮ ಮಾತು ನಿಜನೇ. ನಾವು ಕರೆಕ್ಟಾಗಿದ್ರೆ ಯಾರು ಏನು ಮಾಡೋಕ್ಕಾಗಲ್ಲ. ಹ್ಞೂ ನನಗಂತೂ ನಿಮ್ಮ ಮಾತುಕತೆ ಎಲ್ಲ ತುಂಬ ಇಷ್ಟ. ಅಯ್ಯೋ ಏನೋ ಏನೋ ಈ ಮಾತೆ ಬಂಡವಾಳು ಮೇಡಮು, ಇನ್ನೇನು ಮಾಡಿರಿ? ಆಯ್ತಮ್ಮ ಆಯಿತು ನೋಡಿ, ಸರಿ ಆಯಿತು, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಬರ್ತೀನಿ. ಸರಿ ಮೇಡಮ್ ಆಯಿತು. ಅದೇನು ನೋಡೋಗಿ ಮಗ. ಏನತ್ತೆ ಏನು ಅಡುಗೆ ಮಾಡ್ತಾಯಿದ್ದಿ? ಏನಾರು ಮಾಡೋದಂತ ಈಗ ಬಂದೆ, ಏನು ಮಾಡೋಣತ್ತೆ? ಏನಾರು ಮಾಡು ಅತ್ತೆ. ನನ್ನ ಜೊತೆ ನೀವು ಇಷ್ಟೊಂದು ಕಠಿಣವಾಗಿರ್ತೀರಲ್ಲ ಅತ್ತೆ ನೀವು, ಹಂಗಾರೆ ನನಗೆ ಮನ್ಸತ್ವ ಇಲ್ವಾ? ಅದೇಕವ ಅದಕ್ಕಂತಿದ್ದಿ? ಅಲ್ಲ ನನಗೆ ಅದು ಯಾಕ ವಿಷಯ ಮುಚ್ಚಿಟ್ರಿ ಆ ಮಾದೇವಿ ವಿಷಯವ? ಅಯ್ಯೋ ಮಗ, ನೀನು ಯತ್ನೆ ಮಾಡ್ತೀಯ, ನೀನು ಆರೋಗ್ಯ ಹಾಳು ಮಾಡ್ಕತೀಯ ಅಂತ ಬಿಟ್ರೆ ಆ ಉದ್ದೇಶ ಬಿಟ್ರೆ ಇನ್ನು ಯಾವುದೂ ಇಲ್ಲ ಕಣವ. ನೀನು ಕೊಟ್ಟು ಮರೆ ಮಚ್ಚಬೇಕು, ನೀನು ಸುಳ್ಳು ಹೇಳ್ಬೇಕು ಅನ್ನೋ ಉದ್ದೇಶ ನಮ್ಗೆ ಇದ್ದಿತ್ತಿಲ್ಲ. ನಿನ್ನ ಆರೋಗ್ಯದ ಗತಿ ಆರೋಗ್ಯ ದೃಷ್ಟಿಯಿಂದ ಅಷ್ಟೇ. ನಾನು ಹಿಂಗೆ ಈ ವಿಷಯ ಗೊತ್ತಾದ್ರೆ ಎಲ್ಲಿ ಆತಂಕ ಮಾಡ್ಕೊಂಡಳು, ಎಲ್ಲಿ ಬೇಜಾರು ಮಾಡ್ಕೊಂಡಳು, ಬಸ್ರಿ ಹೆಂಗ್ಸು ಅನ್ನೋ ಒಂದು ಉದ್ದೇಶಕ್ಕೆ ಅಷ್ಟೇ ಕಣ್ಮಗ ಹೇಳ್ನಿಲ್ಲ. ಅದು ಬಿಟ್ರೆ ಇನ್ನೇನು ಇಲ್ಲ, ಬೇಜಾರು ಮಾಡ್ಕೋಬೇಡ ಕಣವ. ಏನು ಮುಂಡೆ ದುಡಿದು ಏನು ತಪ್ಪಿಲ್ಲ ಕಣ್ಮಗ, ಇವಂದು ಏನು ತಪ್ಪಿಲ್ಲ. ತಪ್ಪಿದಿದ್ರೆ ಏನಾರು ಅನ್ಬೋದಾಗಿತ್ತು. ಏನೋ ಒಂದು ದಿವಸ ಹೋಗಿ ಮೀನು ಸಾರು ಉಂಡ್ಬಿಟ್ಟು ಅದೇ ಒಂದು ದೊಡ್ಡ ಸುದ್ದಿ ಮಾಡ್ಕೊಂಡ ಮುಂಡರು ಏನು ಎದುರಿಸ್ತಿದ್ರಂತೆ, ಒಂದು ಲಕ್ಷ ದುಡ್ಡು ಕೊಡು, ಇಲ್ಲಾಂದರೆ ನಾನು ನಿಮ್ಮ ಮನೆಗೆ ಬಂದು ಹೇಳ್ತೀನಿ, ನೀನು ಎತ್ತಿ ಬಂದು ಹೇಳ್ತೀನಿ ಅಂತ. ಆ ವಿಷಯ ನನಗೆ ಹೇಳಿದ್ನಲ್ಲ, ನನಗೆ ಗಾಬರಿ ಆಗೋಯ್ತು. ಎಲ್ಲಿ ನಿನ್ನ ಗಂಟ ವಿಷಯ ಬಂದು ನೀನು ಬೇಜಾರು ಮಾಡ್ಕೊಂಡಿಯೋ ಅನ್ನೋ ಉದ್ದೇಶಕ್ಕೆ ಹಂಗೆ ಕಳಿಸಿದ್ದು. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಕಣ್ಮಗ. ನೋಡ್ರತ್ತೆ, ನೀವು ಏನು ಮುಚ್ಚಿಡಬೇಡಿ, ಏನೇ ಸಮಸ್ಯೆ ಬರಲಿ ಎಲ್ಲ ಸೇರ್ಕೊಂಡು ಪರಿಹಾರ ಮಾಡ್ಕೊಳ್ಳೋದ. ಅದು ಬಿಟ್ಬಿಟ್ಟು ನನ್ನ ಬೇರೆ ಥರ ನೋಡಬೇಡಿ ನೀವು. ನಾವಿನ್ನೇನು ಮುಚ್ಚಿಡಕ್ಕಿಲ್ಲ ಆಯ್ತಾ? ಬೇಜಾರು ಮಾಡ್ಕೋಬೇಡ ಕಣ್ಮಗ, ನೀನು ಮರೆ ಮೋಸ ಮಾಡಬೇಕು ಅನ್ನೋ ಉದ್ದೇಶ ನಮ್ಗೆ ಆಗಿತ್ತಿಲ್ಲ. ನಿನ್ನ ಆರೋಗ್ಯ ನಮ್ಗೆ ಮುಖ್ಯ ಆಗಿತ್ತು, ಅದಕ್ಕೆ ನಾನು ಹೇಳಿಲ್ಲ ಅಷ್ಟೇ. ಸರಿ ಕಣತೆ, ಆಯಿತು, ಸರಿ ಸರಿ ಆಯಿತು ಬುಡಿ ಆಯಿತು, ಇನ್ನೇನು ಮಾಡೋಕ್ಕಾಗಿಲ್ಲ. ದೇವ್ರದಿಂದ ಹೆಂಗೋ ಸಮಸ್ಯೆ ಎಲ್ಲವ ಬಗೆಹರಿತಲ್ಲ, ಅಷ್ಟೇ ಸಾಕು. ಅವರು ಅಲ್ಲೂ ಏನು ಸಪ್ಪಗೆ ಕೂತ್ಕೊಳ್ಳೋರು, ನಾನು ಇದ್ಯಾಕೆ ಹಿಂಗೆ ಸಪ್ಪ ಕೂತ್ಕೊತಾ ಇದ್ದಾರೆ ಏನಾಯ್ತು ಅನ್ಕೊಂಡು, ಒಸಿ ಅಲ್ಲ ಒಸಿ ಯತ್ನೆ ಆಗ್ಲಿಲ್ಲ ನನಗೆ, ಏನೋ ಎಂತ ಅನ್ಕೊಂಡು ಹೆಂಗೋ ಬಿಡು, ಹೆಂಗೋ ಮುಂಡ್ಯಾರು ಲೋಪರ್ ಮುಂಡ್ಯಾರು ತೊಲಗುದ್ರಲ್ಲ, ಇನ್ಮೇಲೆ ನೆಮ್ಮದಿಯಾಗಿರವ. ಯಾ ನನ್ನ ಮಗನಿಗೆ ಉಗ್ದಿನ ಚೆನ್ನಾಗಿ, ಇನ್ನು ಯಾವ ಸವಾಸಕ್ಕೆ ಹೋಗ್ಬೇಡ, ಹೋದ್ರೆ ಯಾವತ್ತಿದ್ರು ನಿನ್ನ ಮ್ಯಾಟ್ರಿಗೆ ಯಾವತ್ತು ಅದು ಯಾವತ್ತು ಸರಿ ಹಾಕಿಲ್ಲ ಅಂದ್ಬಿಟ್ಟು ಚಂದಾಗಿ ಜಾಸ್ತಿನಿ ಆಯ್ತಾ, ಇನ್ನೇನು ತಲೆ ಕೆಡ್ಸ್ಕೊಬೇಡ ಕಣವ. ಹ್ಞೂ ಸರಿ ಅತ್ತೆ ಆಯಿತು. ಪಾಪ ಅಮ್ಮನಿಗೂ ಮಾಡು, ಗೋವಿಂದನ ನೆರ್ತಿಗೂ ಒಂಚೂರು ಅಡುಗೆ ಮಾಡ್ಬಿಡು, ಒಂದು ಮುದ್ದೆ ಹಿಟ್ಟ ಹೆಚ್ಚಾಗಿ ಮಾಡ್ಬಿಡ. ಮತ್ತೆ ಅಲ್ಲಿ ಏನು ಒಲೆ ಕಸ್ಕೊಂಡಳು, ಊಟ ಸರಿಯಾಗಿ ಉಣ್ಣಕ್ಕಿಲ್ಲ, ಗಂಡು ಉಂಟಾಗನೆ ಅನ್ಕೊಂಡು ಯತ್ನೆ ಮಾಡ್ತಾಳೆ. ಈಗ ಬಾನಿಗೆ ಹಾಕೋದು ಎಷ್ಟೋ ಬಾನಿಗೆ ಸುರಿತೀವಿ, ಏನೋ ಒಂದು ತುತ್ತಿಟ್ಟಿಕ್ಕಿದ್ರೆ ಏನೋ ಬಡ್ಸ್ತಾನೆ ಬಂದದ, ಊಟ ಮಾಡಲಿ, ಯಾವ ಉಂಡ್ಲಿ ಬಿಡ್ಲಿ, ಒಂದು ಮುದ್ದೆ ಹೆಚ್ಚಾಗಿ ಮಾಡ್ಬಿಡು ಹಿಟ್ಟ ಆಯ್ತಾ. ಒಂದು ಒಂದಿಷ್ಟ ಒಂದು ಒಂದು ಬಾಕ್ಸ್ ಎಷ್ಟು ಅಕ್ಕಿ ಹೆಚ್ಚಾಗಿ ಹಾಕ್ಬಿಡು, ಬಂದಾಗ ಇಕ್ಕೊಡದ ಬರ್ನಿಲ್ವಾ ಬೇಕಾದ್ರೆ ನನಗೆ ಇಕ್ಕೊಡು ತಂಗ್ಲನವ ತಂಗ್ಲಿಟ್ಟ ಉಣ್ತೀನಿ. ಪಾಪ ಇನ್ನೇನು ಮಾಡಿ ನಮ್ ಬಿಟ್ರೆ ಇನ್ನು ಯಾರಿದ್ದರು ಯಾರ ಮನೆ ತಕ್ಕ ಹೋಗಿಲ್ಲ ಕಣ್ಮಗ ಅದಕ್ಕೆ. ಅಯ್ಯೋ ಪರವಾಗಿಲ್ಲ ಬಿಡಿ, ಮಾಡ್ತೀನಂತೆ ಏನಂತೆ ಒಬ್ರಿಗೆ ಊಟ ಇಕ್ಬಿಟ್ರೆ ಏನು ಬಡ್ಸ್ತಾನ ಬಂದದತ್ತೆ, ಮಾಡ್ತೀನಿ ಬಿಡಿ.
ನಾನು ನೀವೇನ್ರು ಹೇಳಿರೇನೋ ಅನ್ಕೊಂಡು ನಾನು ಸುಮ್ಮನಿದ್ದೆ ಕತೆ. ಏನು ಮಾಡೋಣತ್ತೆ? ಒಂದು ಇಪ್ಪತ್ತು ರೂಪಾಯಿಗೆ ಹೀರೆಕಾಯಿ ತೆಗೆದು ಮಡಗಿದೆ ಕಣ್ಮಗ, ಇದ್ದವ ನೋಡು, ಅಳಗಿದ್ದವ ನೋಡು. ಹ್ಞೂ ಸರಿ ನೋಡ್ತೀನಿ ಅತ್ತೆ, ನೋಡ್ತೀನಿ. ಹೀರೆಕಾಯಿ ಬೇಳೆಕಾಳು ಹಾಕ್ಬಿಟ್ಟು ಸಾರು ಮಾಡು. ಹ್ಞೂ ಹಪ್ಳ ಗಿಪ್ಳ ಎಣ್ಗ ಕಳ್ಳಕಾಯ್ತದಂತೆ. ಸರಿ ಅತ್ತೆ ಆಯಿತು. ಅಮ್ಮ ಎಲ್ಲೋಯ್ತು? ಎಲ್ಲ ಅಮ್ಮ ಆಚೆಲದೆ ಕಣವೆ, ಮಾಡು ಊಟ ಬರ್ತದೆ ಆಮೇಲೆ ಈಗ ಕೊಡಿ ಮತ್ತೆ ಎಲ್ಲರಿಗೂ. ಸರಿ ಆಯಿತು. ಗುಂಡಮ್ಮನ ಕರ್ಕ ಬರೀ ಬಾಬಾ ನಿಮ್ಮ ಅತ್ತೆ. ಏ ಬತ್ತೆ ಅಂದೆ, ಬರ್ತೀನಿ ಅಂತ ಅಂತು. ಯಾಕೋ ಬೇಜಾರು ಮಾಡ್ತಾಳೆ ಕತ್ತಾಕು. ಇಲ್ಲ ಇದ್ರೆ ಹಾಕಿಲ್ವಾ? ಏನು ಉಣ್ಬಾರ್ದು ಉಣ್ಕತ್ತಿದ್ಲ ಮೂರು ಮುದ್ದೆಯ. ಇರು ಇರು ಅಂದ್ರೆ ಇಲ್ಲಿ ರಕ್ಕೆ ಮನ್ಸು ಮಾಡಕ್ಕಿಲ್ವಲ್ಲ ಯಾಕೆ? ಹಂಗನ್ನಿವೆ ಅದಕ್ಕೆ ತಂಗಡಿರಿ ಬನ್ನಿ ಅತ್ತೆ ಏನು ಅನ್ನಕ್ಕಿಲ್ಲ, ಬನ್ನಿ ಅಲ್ಲೇ ಇರು ಜೊತೆಲಿ ಅಂತ ಅನ್ನುವ. ಹಂಗಂದೆ ಬರ್ತೀನಿ ಅಂತ ಅಂದದೆ. ಇನ್ನೊಂದು ಗಾಯತ್ರಿ ಕರ್ಕ ಬರೋದ್ರ ಬಗ್ಗೆ ಏನಂತಿದ್ರು? ಅದೇ ಹೋಗಿತ್ತು, ಅವರು ಹೆರಿಗೆ ಆದ್ಮೇಲೆ ಬೇಕಾದ್ರೆ ಕಳ್ಸ್ಕೊಡ್ತೀವಿ ಅಂತ ಅಂದ್ರಂತೆ. ಬೇಡ ಬೇಡ, ಹೆರಿಗೆ ಗಂಟ ಇಲ್ಲಿ ಮಾಡ್ಸಕೈತೆ ಸುಮ್ಕಿರು ಅದಕ್ಕೆ ಮಗ. ನಿನ್ನ ಅವ್ರನ್ನ ಕೇಳ್ಕೊ ಬರ್ತೀವಿ, ಮಾವ ನಾನು ಹೋಯ್ತೀವಿ ನಾಳೆಗೆ ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡ್ ಬರ್ತೀವಿ, ಕಳಿಸ್ಕೊಡಿ ಅಂತ. ಹೆರಿಗೆ ಆಗ ಗಂಟ ಒಂದು ಈಗ ಕರ್ಕೊ ಬರೋದು ಇನ್ನುವೇ ಈಗ ಮಾ ಶಾಸ್ತ್ರ ಪಾಸ್ತ್ರ ಕೇಳಿದ್ರು ಇನ್ನುವೇ ಒಂದು ಎಂಟು ದಿವಸ ಆಯ್ತದೆ. ಒಂದು ಹತ್ತು ಹದಿನೈದು ದಿವಸ ಊರಲ್ಲಿ ಇದ್ಬಿಡು ನೀನು, ಅವ್ರು ಹೆರಿಗೆ ಆದ್ಮೇಲೆ ಬರ್ಬೋದಲ್ಲ. ಆಯ್ತು ಬಿಡಿ ಅತ್ತೆ, ಹಂಗೆ ಮಾಡೋಕ್ಕಾಯ್ತದೆ. ಅದಕ್ಕೇನಂತೆ ಪಾಪ, ಅದಕ್ಕೆ ಅವ್ರಿಗೂ ಅಪ್ಪನ ಮನೆ ಹೆರಿಗೆ ಆಗಬೇಕು ಅನ್ನೋ ಆಸೆ ಇರಕ್ಕಿಲ್ವಾ? ಆಯ್ತು ಬಿಡಿ, ಊರಲ್ಲಿ ಅಲ್ಲಿದ್ರೇನು ಇಲ್ಲಿದ್ರೇನು ಎರಡು ಒಂದೇ ನನಗೆ. ಏನಾದದು ಅದಕ್ಕೆ ಬೇಜಾರು ಮಾಡ್ಕೋಬೇಡ. ನಾವು ಕರ್ಕೊಬರೋದ ಅಂತ ಅನ್ಕೊಂಡಿವಿ ಕಣ್ಮಗ ಇಲ್ಲಿಗೆ. ಅದಕ್ಕೆ ಅಲ್ಲವೇ ಅತ್ತೆ ಹೋಗಿತ್ತು ಕೇಳಕ್ಕೆ, ಅವರು ಅದೇನೋ ಹಾಸ್ಪಿಟ್ಲ್ ಹತ್ರ ಆಯ್ತದೆ, ಇಲ್ಲಾದ್ರೆ ಹೆರಿಗೆ ನೋವು ಬಂದ ತಕ್ಷಣ ಕರ್ಕೊಂಡು ಹೋಗ್ಬೋದು, ಅಲ್ಲಿಂದ ಕರ್ಕೊಬರೋದಕ್ಕೆ ಲೇಟ್ ಆಯ್ತದೆ ಅಂತ ಅಂದ್ರಂತೆ, ದೂರ ಆಯ್ತದೆ, ಆಮೇಲೆ ಏನೋ ತೊಂದರೆ ಆದ್ರೆ ಏನು ಮಾಡೋದು ಅಂತ ನೋಡೋದವ್ನು ಮಾತಂಗನ್ನಿ ನೋಡು, ಇವ್ರು ಕೇಳಕ್ಕೆ ಬರ್ನಿಲ್ಲ ಅಂತ ಅನ್ಕೊಳಕಿಲ್ವ ಅವರು. ಸುಮ್ಮನೆ ಅದು ಯಾಕೆ ಮಾಡೋದು ಮಾಡ್ತೀವಿ ಏನು, ಕರ್ಕೊ ಬಂದ್ಬಿಟ್ಟು ಒಂದು ಒಂದು ತೋರ್ಸು ಒಂದು ಒಂಬತ್ತು ತಿಂಗಳ ಗಂಟ್ಲೆ ಮಾಡೋದು ಬಾಣ್ತನ ಇರ್ಸಿದ್ರೆ ಇಲ್ವಾ, ಒಂದು ಐದು ತಿಂಗಳ ಗಂಟೆ ಮಾಡ್ಬಿಟ್ಟು ಕಳ್ಸೋದು ಅವ್ರ ಮನೆಗೆ ಅವ್ರು ಹೋಯ್ತಾರೆ. ಸರಿಯವಾ? ಸರಿ ಬಿಡಿಯತ್ತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.